ಇನ್ನೂರ ಇಪ್ಪತ್ನಾಲ್ಕು ಶಾಸಕರುಗಳಲ್ಲಿ ತಾಳ್ಮೆ ಇರುವಂತಹ ಏಕೈಕ ವ್ಯಕ್ತಿ ಅಂದರೆ ಅದು ಮೊಳಕಾಲ್ಮೂರು ಶಾಸಕ ಎನ್ ವೈ ಗೋಪಾಲಕೃಷ್ಣ ಅಂತ ಕಾಂಗ್ರೆಸ್ ಮುಖಂಡ ಬ್ಯಾಂಕ್ ಸೂರ್ನಾಯಕರವರು ಹೇಳಿದರು. ಪಟ್ಟಣದ ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಬಾರಿಸಿರುವ ಶಾಸಕ ಎನ್ ವೈ ಗೋಪಾಲಕೃಷ್ಣರವರಿಗೆ ಸಚಿವ ಸಂಪುಟದಲ್ಲಿ ಸಚಿವ ಸ್ಥಾನ ನೀಡುವಂತೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಒತ್ತಾಯಿಸಿದರು. ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯ ಟಿ ಕಾಟಯ್ಯ ಮಾತನಾಡಿ, ಮೂವತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ. ಈ ಕ್ಷೇತ್ರದಲ್ಲಿ ಮತದಾರರ ಅಚ್ಚುಮೆಚ್ಚಿನ ಶಾಸಕರಾಗಿದ್ದಾರೆ. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ಹಿಂದುಳಿದಿದ್ದು ಶಾಸಕ ಎನ್ ವೈ ಗೋಪಾಲಕೃಷ್ಣರವರಿಗೆ ಸ್ಥಾ ಮಂತ್ರಿ ಸ್ಥಾನ ನೀಡುವಂತೆ ಒತ್ತಾಯಿಸಿದರು. ಸರಳ ಸಜ್ಜನಿಕೆಗೆ ಹೆಸರಾದ ಶಾಸಕ ಎನ್ ವೈ ಗೋಪಾಲಕೃಷ್ಣರವರ ಹಿರಿಯರಾಗಿದ್ದರೂ ಮಂತ್ರಿ ಸ್ಥಾನ ಸಿಗಬೇಕಾಗಿತ್ತು. ಈಗಲಾದರೂ ದೇವರು ಮಂತ್ರಿಯಾಗುವ ಭಾಗ್ಯ ಸಿಗಲಿ ಅಂತ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿರವರು ದೇವರಲ್ಲಿ ಮೊರೆ ಇಡುತ್ತೇನೆ ಅಂತ ನಿವೃತ್ತ ಗ್ರಾಮೀಣ ಬ್ಯಾಂಕ್ ಸೀನಿಯರ್ ಮ್ಯಾನೇಜರ್ ಕೆಪಿ ರುದ್ರಮುನಿರವರು ಹೇಳಿದರು. ಕಾಂಗ್ರೆಸ್ ಮುಖಂಡ ಜಿ ತಿಪ್ಪೇಸ್ವಾಮಿ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಸೋಲಿಲ್ಲದ ಸರ್ದಾರ್ ಎಂಬ ಖ್ಯಾತಿ ಪಡೆದಿರುವಂತಹ ಎನ್ ವೈ ಗೋಪಾಲಕೃಷ್ಣರವರಿಗೆ ಮಂತ್ರಿ ಸ್ಥಾನ ನೀಡಲೇಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಜಿ ತಿಪ್ಪೇಸ್ವಾಮಿ, ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಡಾಕ್ಟರ್ ಕಾಟಯ್ಯ ಮತ್ತು ಲಿಂಗಯ್ಯ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ತಿಪ್ಪೇಸ್ವಾಮಿ, ಭೀಮನ್ಕೆರೆ ನಾಗರಾಜ್, ಹಿರೇಹಳ್ಳಿ ಕೃಷ್ಣಪ್ಪ ಮತ್ತು ನೆರಲ್ಗುಂಟೆ ರಾಮಣ್ಣ, ಎನ್ ದೇವರಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜಣ್ಣ, ಚಂದ್ರಕಾಂತ್ ಗಿಡ್ಡಯ್ಯ, ವರುವು ಸುರೇಶ್, ವರುವು ರಾಜಣ್ಣ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯ, ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತಿತರರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಶಾಸಕರಾದ ಶ್ರೀಯುತ ಎನ್ ವೈ ಗೋಪಾಲಕೃಷ್ಣ ಅವರಿಗೆ ಈ ಸಾರಿ ಸಂಪುಟ ಏನಾದರೂ ಪುನರ್ರಚನೆ ಆದ ಪಕ್ಷದಲ್ಲಿ ಅವರಿಗೆ ಮಂತ್ರಿ ಸ್ಥಾನ ಕೊಡಬೇಕೆಂದು ನಮ್ಮೆಲ್ಲರ ಒತ್ತಾಯ ಇರುತ್ತದೆ. ಏಕೆಂದರೆ ಅವರು ಸುಮಾರು ಏಳು ಸಾರಿ ಗೆದ್ದಿದ್ದಾರೆ. ನಮ್ಮ ರಾಜ್ಯ ರಾಜ್ಯದಲ್ಲೇ ಅತಿ ಹಿರಿಯ ಶಾಸಕರಿದ್ದಾರೆ ಅವರು. ಇದಲ್ಲದೆ ನಮ್ಮ ಚಿತ್ರದುರ್ಗ ಮತ್ತು ಬಳ್ಳಾರಿ ಮತ್ತು ಬಳ್ಳಾರಿ ಎರಡು ಜಿಲ್ಲೆಗಳಲ್ಲೂ ಸಹ ತಮ್ಮದೇ ಆದ ಒಂದು ಅಸ್ತಿತ್ವ ಇಟ್ಟುಕೊಂಡಿದ್ದಾರೆ. ಎಲ್ಲಿ ಹೋದ್ರೂ ಅವರು ಪ್ರತಿ ಸಾರಿನೂ ಗೆದ್ದು ಆಯ್ಕೆ ಆಗಿದ್ದಾರೆ ವಿಧಾನಸಭೆಗೆ. ಆದ್ದರಿಂದ ಈ ಸಾರಿ ನಮ್ಮ ಜಿಲ್ಲೆಯಲ್ಲಿ ಅವರು ಸೀನಿಯರ್ ಮೋಸ್ಟ್ ಇರೋದ್ರಿಂದ ಅವರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕಂತೇಳಿ ನಾವೆಲ್ಲ ಕಾರ್ಯಕರ್ತರು ಒತ್ತಾಯ ಮಾಡ್ತಾ ಇದ್ದೇವೆ. ರುದ್ರಮೂರ್ತಿ.
ಮತ್ತೆ ನಮ್ಮ ಮೊಳಕಾಲ್ಮೂರು ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಎನ್ ವೈ ಗೋಪಾಲಕೃಷ್ಣ ಸಾಹೇಬರು ಏಳು ಬಾರಿ ಶಾಸಕರಾಗಿದ್ರು ಇದುವರೆಗೂ ಮಂತ್ರಿ ಸ್ಥಾನ ಕೊಟ್ಟಿಲ್ಲ ಅಂತೇಳಿ ನಾವೆಲ್ಲ ನಾಲ್ಕನೇಟಿ ಹೋಬಳಿಯ ಎಲ್ಲ ಮುಖಂಡರು ಎಲ್ಲ ಸೇರಿ ಇವತ್ತಿನ ದಿವಸ ಅವರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ವಿ.
ನಮ್ಮ ಕ್ಷೇತ್ರದ ಶಾಸಕರ, ಹಿರಿಯ ಶಾಸಕರು ಹಾಗೂ ಬುದ್ಧಿವಂತರು ಇದ್ದಾರೆ ಮತ್ತು ಎರಡು ಜಿಲ್ಲೆಗೆ ಅವರು ಅನುಭವ ಪಡೆದಿದ್ದಾರೆ. ಇಲ್ಲಿ ಸುತ್ತ ಏಳನೇ ಸಾರಿ ಈಗ ಗೆದ್ದಿರೋದು. ಒಂದು ಸತಿ ಮಾತ್ರ ಸಾವಿರದ ಹದಿನೆಂಟರಲ್ಲಿ ಟಿಕೆಟ್ ಕೊಡದಿದ್ದಕ್ಕೆ, ಕಾಂಗ್ರೆಸ್ಸಿಂದ ಟಿಕೆಟ್ ಕೊಡದಿದ್ದಕ್ಕೆ ಹೋಗಿ ಕೂಡ್ಲಿಗಿಯಲ್ಲಿ ನಿಂತು ಗೆದ್ದರು. ಆದ್ರೂ ಯಾಕೆ ನಿಂತ್ಕೊಂಡ್ರು ಬಿ ಜೆ ಪಿಗೆ ಅಂದರೆ, ಇಲ್ಲಿ ಟಿಕೆಟ್ ಕೊ ಕಾಂಗ್ರೆಸ್ಸಲ್ಲಿ ಟಿಕೆಟ್ ಕೊಡದಿದ್ದಕ್ಕೆ ಅಲ್ಲಿಗೆ ಹೋಗಿದ್ರು ಅಷ್ಟೇ. ಅವ್ರು ಕಾಂಗ್ರೆಸ್ ಬಿಟ್ಟು ಯಾವತ್ತೂ ಹೋಗ್ತಿರ್ಲಿಲ್ಲ. ಇವ್ರು ಟಿಕೆಟ್ ಕೊಟ್ಟಿದ್ದಕ್ಕೆ ಹೋಗಿದ್ರು. ಅಲ್ಲಿ ಸಹ ಬಿ ಜೆ ಪಿಯಲ್ಲಿ ಅವ್ರ ಅಸ್ತಿತ್ವ ತೋರಿಸಿ ಗೆದ್ದಿದ್ದಾರೆ. ಆದ್ರಿಂದ ಅವರು ಏಳು ಏಳು ಸಾರಿ ಗೆದ್ದು ಭಾಳ ಹಿರಿಯ ಶಾಸಕರು, ಅನುಭವಿಗಳು, ಬುದ್ಧಿವಂತರು. ಆದ್ರಿಂದ ಅವ್ರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕಂತೇಳಿ ನಾವು ಸರ್ಕಾರಕ್ಕೆ ಎಲ್ಲರೂ ಸೇರಿ ನಮ್ಮ ಕಾರ್ಯಕರ್ತರು ತಳಕು ಮತ್ತು ನಾಲ್ಕೆಟ್ಟು ಹೋಬಳಿ ನಮ್ಮ ಕ್ಷೇತ್ರದ ಜನ ಎಲ್ಲ ಹೋಗಿ ನಾವು ಸ ಮುಖ್ಯಮಂತ್ರಿ ಹತ್ರ ಕೇಳ್ಕೊಳ್ತೇವೆ.
ಮೊಳಕಾಲ್ಮೂರು ಕ್ಷೇತ್ರ ಕ್ಷೇತ್ರದಲ್ಲಿ ಸುಮಾರು ಏಳು ಸಾರಿ ವಿಜಯಿಯಾಗಿ ಶಾಸಕರಾಗಿರ್ತಕ್ಕಂಥ ನಮ್ಮ ಪ್ರೀತಿಯ ಎನ್ ವೈ ಗೋಪಾಲಕೃಷ್ಣರವರು ಹಿರಿಯರಾಗಿರೋದ್ರಿಂದ ಅವರಿಗೆ ಒಂದು ಸಾರಿನೂ ಮಂತ್ರಿ ಪದವಿ ದೊರಕಿಲ್ಲ ಇದುವರೆಗೂ. ಈಗ ನಾವೆಲ್ಲರೂ ಸೇರಿ ನಮ್ಮ ನಾಯಕನಹಟ್ಟಿ ಹೋಬಳಿ ಮತ್ತು ಪ ಅಕ್ಕಪಕ್ಕದ ತಳಕು ಹೋಬಳಿ ಎಲ್ಲರೂ ಸೇರಿಬಿಟ್ಟು ನಾವು ಒತ್ತಾಯ ಮಾಡ್ತಿದ್ವಿ, ಅವರಿಗೆ ಈ ಸಾರಿನಾದರೂ ಮಂತ್ರಿ ಪದವಿ ಕೊಡಬೇಕಂತ ಹೇಳ್ಬಿಟ್ಟು ಕೇಳ್ಕೊಳ್ತಿದ್ವಿ ಈ ಘನ ಸರ್ಕಾರದಲ್ಲಿ.
ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಕ್ಷೇತ್ರದ ಭಾಳ ಮುತ್ಸದ್ದಿ ಹಿರಿಯ ಶಾಸಕರಾದಂಥ ಶ್ರೀ ಗೋಪಾಲಕೃಷ್ಣ ಸಾಹೇಬ್ರವರಿಗೆ ಸುಮಾರು ಸಾರಿ ಗೆದ್ದರೂ ಕೂಡ ಅವರಿಗೆ ಯಾವುದೇ ಥರ ಮಂತ್ರಿ ಭಾಗ್ಯ ಸರ್ಕಾರದ ವತಿಯಿಂದ ದೊರೆತಿರುವುದಿಲ್ಲ.
ಹೇಳ ಮಾಜಿ ಅಧ್ಯಕ್ಷ ನಾನು.
ಅವರು ಇವತ್ತಿನ ದಿವಸ ತಾನು ಕೆಲಸ ಮಾಡಬೇಕು, ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಪಣ ತೊಟ್ಟು ಕೆಲಸ ಮಾಡ್ತಕ್ಕಂಥ ಶಾಸಕರಿದ್ದಾರೆ, ಹಿರಿಯ ಶಾಸಕರಿದ್ದಾರೆ. ಹಾಗಾಗಿ ಅವರಿಗೆ ಅವರು ಎಷ್ಟೇ ಒಂದು ಯಾವುದೇ ರೀತಿಯಿಂದ ಕೂಡ ಯಾರನ್ನ ಹೆಚ್ಚಿಗೆ ಒತ್ತಡ ಮಾಡಲ್ಲ. ತನ್ನ ಪ್ರತಿಭೆಯಿಂದ, ತನ್ನ ಒಂದು ಒಳ್ಳೆತನದಿಂದ ಅವರು ನನಗೆ ಮಂತ್ರಿ ಸ್ಥಾನ ಸಿಗಬೇಕು ಅನ್ನೋ ಒಂದು ಆಸೆ ಇದೆ. ಅವರ ಆಸೆ ಜೊತೆಗೆ ನಮ್ಮ ಎರಡು ಹೋಬಳಿ ಕ್ಷೇತ್ರದ ನಾವು ಏನು ಕಾರ್ಯಕರ್ತರಿದ್ದೀವೋ ಅವರಿಗೆ ಈ ಸಾರಿ ಮಂತ್ರಿ ಪಾಸ್ಟ್ ಮಂತ್ರಿ ಭಾಗ್ಯ ಸಿಗಲೆಂದು ಆ ದೇವರಲ್ಲಿ ಹಾರೈಸ್ತೀವಿ. ಅವ್ರ ಮಂತ್ರಿ ಭಾಗ್ಯ ಸಿಕ್ಕಾಗ ನಮ್ಮ ಕ್ಷೇತ್ರಗಳು ಅಭಿವೃದ್ಧಿ ಆಗ್ತವೆ ಅನ್ನೋದು ನಮ್ಮ ಒಂದು ವಿಷಯ ವಿಷಯ ಆಗಿರುತ್ತೆ ಅಂತ ಹೇಳ್ಬಿಟ್ಟು.